ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಶ್ರೀ ಶಿವಮಹಿಮ್ನದ ಆರನೇ ಶ್ಲೋಕದಿಂದ ಹತ್ತನೇ ಶ್ಲೋಕದವರೆಗಿನ ಅರ್ಥವನ್ನು ನೋಡ್ತಾ ಹೋಗೋಣ. ಶ್ಲೋಕದ ಜೊತೆಗೆ ಅರ್ಥ. ಅಜನ್ಮಾನೋ ಲೋಕಾಃ ಕಿಮವಯವವಂತೋಪಿ ಜಗತಾಂ ಅಧಿಷ್ಠಾತಾರಂ ಕಿಂ ಭವವಿಧಿರನಾದೃತ್ಯ ಭವತಿ ಅನೀಶೋ ವಾ ಕುರ್ಯಾತ್ ಭುವನಜನನೇ ಕಃ ಪರಿಕರೋ ಯತೋ ಮಂದಾಸ್ತ್ವಾಂ ಪ್ರತ್ಯಮರವರ ಸಂಶೇರತ ಇಮೇ. ಅಲ್ಲಿ ಜಗತಾಂ ಅಂತ ಬರ್ಕೊಳ್ಬೇಕು, ಮತ್ತು ಅಧಿಷ್ಠ ಎರಡನೇ ಲೈನಲ್ಲಿ ಅಧಿಷ್ಠಾತಾರಂ ಕಿಂ ಅಂತ ಮಾಡ್ಕೊಳ್ಬೇಕು. ಆಮೇಲೆ ಮೂರನೇ ಲೈನು ಅನೀಶೋವಾ ಕುರ್ಯಾತ್ ಭುವನ ಜನನೇಕ ಪರಿಕರೋ ಅಂತ. ಹ್ಞೂ ಇಲ್ಲಿ ಅರ್ಥ, ಅಮರವರ ದೇವರಲ್ಲಿ ಶ್ರೇಷ್ಠ ದೇವನೇ, ಯತಃ ಯಾವ ಕಾರಣದಿಂದ, ತ್ವಾಂ ಪ್ರತಿ ನಿನ್ನನ್ನು ಕುರಿತಾಗಿ, ಇಮೇ ಮಂದಾಹ ಈ ಮಂದಮತಿಗಳು ಸಂಶೇರತೆ ಸಂಶಯ ಪಡುತ್ತಿರುವರೋ, ಅದಕ್ಕೆ ಉತ್ತರ ಈ ರೀತಿ ಇದೆ. ಲೋಕಾಹ ಸಮಸ್ತ ಲೋಕಗಳು ಅವಯವವಂತಹ ಅಪಿ ಅವಯವ ವಸ್ತುಗಳಿಂದ ಸಹಿತವಾಗಿವೆ. ಹಾಗಿರುವಾಗ ಅವು ಅಜನ್ಮಾನಃ ಕಿಂ ಉತ್ಪತ್ತಿ ಇಲ್ಲದೆ ಹೋಗುತ್ತವೆ. ಜಗತಾಂ ಎಲ್ಲ ವಿಶ್ವಗಳ ಭವ ವಿಧಿ ಹುಟ್ಟುವ ವಿಧಾನ ಮೊದಲಾದವು ಅಧಿಷ್ಠಾನಂ ಅನಾದೃತ್ಯ, ಅನಾದೃತ್ಯ ಅಂದರೆ ಮೇಲ್ವಿಚಾರಣೆ ಮಾಡಿ ನೋಡಿಕೊಳ್ಳುವವನೊಬ್ಬನನ್ನು ಬಿಟ್ಟು ತಮ್ಮಷ್ಟಕ್ಕೆ ತಾವೇ ಭವತಿ ಕಿಂ ಉಂಟಾಗುತ್ತವೇನು ವಾ ಅಥವಾ ಭುವನ ಜನನೇ ತ್ರಿಭುವನಗಳ ಸೃಷ್ಟಿ ಸೃಷ್ಟಿಸುವಿಕೆಯಲ್ಲಿ ಕಹ ಯಾರು ಅನೀಶಃ ಸಾಮರ್ಥ್ಯವಿಲ್ಲದವನು ಪರಿಕರಂ ತಾನು ಮಾಡುವೆನೆಂಬ ಕರ್ತೃತ್ವವನ್ನು ಕುರಿಯಾತ್ ಮಾಡಿಯಾನು. ಅಂದರೆ ನೋಡಿ, ನೀವು ಮೊದಲನೇ ಶ್ಲೋಕದಲ್ಲಿ ಅಲ್ಲಿ ಅನೇಕ ಪ್ರಶ್ನೆಗಳು ಹುಟ್ಟಿದವೆ. ಯಾರಿಗೆ? ಬುದ್ಧಿಹೀನನಿಗೆ. ಹಾಗೆ ಅವನು ಪ್ರಶ್ನೆ ಮಾಡ್ತಾನೆ, ಭಗವಂತನ ಭಗವಂತನು ಯಾವ ಆಸೆಯನ್ನು ಪೂರ್ತಿ ಮಾಡಿಕೊಳ್ಳಿಕ್ಕೆ ಈ ವಿಶ್ವವನ್ನು ಸೃಷ್ಟಿಸಿದ, ಅವನು ಯಾವ ಸಮಯದಲ್ಲಿ ಯಾವ ಶರೀರ ಧರಿಸಿದ್ದ, ಎಲ್ಲಿ ನಿಂತುಕೊಂಡು ಈ ವಿಶ್ವವನ್ನು ಸೃಷ್ಟಿಸಿದ, ಹಾಗೆ ಯಾವ ಯಾವ ಉಪಕರಣವನ್ನು ಬಳಸಿದ, ಯಾವುದು ಮೂಲ ವಸ್ತು, ವಿಶ್ವ ವಿಶ್ವವನ್ನು ತಯಾರಿಸಲಿಕ್ಕೆ ಅಂತೆಲ್ಲ ನಾವು ಅಲ್ಲಿ ಪ್ರಶ್ನೆಯನ್ನು ನೋಡಿದ್ದೇವೆ. ಅದಕ್ಕೆ ಈ ಮುಂದಿನ ಶ್ಲೋಕ ಮತ್ತೆ ಅದನ್ನೇ ಮತ್ತೆ ಹೇಳ್ತಾ ಇದೆ. ಅಮರತ್ವವನ್ನು ವರವಾಗಿ ದಯಪಾಲಿಸುವವನೇ ಅಂತ ಭಗವಂತನನ್ನು ಹೇಳ್ತಾ ಇದೆ. ಸಾವಯವವಾಗಿದ್ದರೂ ಲೋಕಗಳು ಹುಟ್ಟುವವಲ್ಲ ಎನ್ನಬಹುದೇ? ಅಂದರೆ ತನ್ನಿಂತಾನಾಗಿಯೇ ಹುಟ್ಟಿದೆಯಾ ಈ ವಿಶ್ವ? ಜಗತ್ತುಗಳ ಉತ್ಪತ್ತಿಯಾದರೂ ಅಧಿಷ್ಠಾತೃ ಒಬ್ಬನಿಲ್ಲದೆ ಆದೀತೇನು? ಅಂದರೆ ಯಾವುದೇ ಒಂದು ವಸ್ತು ಇದೆ ಅಂತಾದರೆ ಅದನ್ನು ಯಾರೋ ಒಬ್ಬರು ತಯಾರಿಸ್ ತಯಾರಿಸಿ ಇರ್ತಾರೆ, ಸೃಷ್ಟಿಸಿರ್ತಾರೆ, ರೆಡಿ ಮಾಡಿರ್ತಾರೆ ಅಂತ. ಹಾಗೆ ಈ ವಿಶ್ವವನ್ನು ಸೃಷ್ಟಿಸಲಿಕ್ಕೆ ಸಮರ್ಥ ಈಶ್ವರತ್ವವಿಲ್ಲದವನು ಯಾರು ತಾನೇ ಅದನ್ನು ಮಾಡುವುದಕ್ಕೆ ಹೊರಡುವನು? ಅಂದರೆ ಇಂಥ ವಿಶ್ವವನ್ನು ಸೃಷ್ಟಿ ಮಾಡಲಿಕ್ಕೆ ಈಶ್ವರನಿಗಲ್ಲದೆ ಬೇರೆ ಯಾರಿಗೆ ಸಾಧ್ಯ ಇದೆ? ಹೀಗೆ ನಿನ್ನ ಅಸ್ತಿತ್ವವು ಸ್ವತಃ ಸಿದ್ಧವಾಗಿದ್ದರೂ ನಿನ್ನನ್ನು ಕುರಿತು ಮೂಢರು ಸಂದೇಹಿಸುವರಲ್ಲ ಅಂತ. ಇಲ್ಲಿ ಎಲ್ಲ ಗೊತ್ತಿದೆ, ಯಾವುದೋ ಒಂದು ಇದೆ ಅಂದರೆ ಯಾರೋ ಇರ್ತಾರೆ ಅದರ ಹಿಂದೆ ಅಂತ. ಆದರೂ ಸಹ ಮೂಢ ಜನರು, ಅವರು ಅಜ್ಞಾನಿಗಳು, ಅವರು ನಿನ್ನ ಬಗ್ಗೆ ಅಲ್ಲಿ ಸಂದೇಹ ಪಡ್ತಾ ಇದ್ದಾರೆ ಅಂತ ಈ ಶ್ಲೋಕ ಹೇಳ್ತಾ ಇದೆ. ಹಾಗೆ ಏಳನೇ ಶ್ಲೋಕ, ತ್ರಯೀ ಸಾಂಖ್ಯಂ ಯೋಗಃ ಪಶುಪತಿಮತಂ ವೈಷ್ಣವಮಿತಿ ಪ್ರಭಿನ್ನೇ ಪ್ರಸ್ಥಾನೆ ಪರಮಿದಮದಃ ಪಥ್ಯಮಿತಿ ಚ ರುಚೀನಾಂ ವೈಚಿತ್ರ್ಯಾದೃಜುಕುಟಿಲನಾನಾಪಥಜುಷಾಂ ನೃಣಾಮೇಕೋ ಗಮ್ಯಃ ತ್ವಮಸಿ ಪಯಸಾ ಮರ್ಣವ ಇವ. ಅಲ್ಲಿ ಲಾಸ್ಟ್ ಕೊನೆ ಲೈನಲ್ಲಿ ಗಮ್ಯಃ ಅಂತ ಬರ್ಕೊಳ್ಳಿ, ವಿಸರ್ಗ. ತ್ವಮಸಿ ಪಯಸಾ ಮರ್ಣವ ಇವ. ತ್ರಯೀ ಸಾಂಖ್ಯಂ ಯೋಗ, ತ್ರಯೀ ಅಂದರೆ ವೈದಿಕವಾಗಿ ಇದು ಮೂರು, ಸಾಂಖ್ಯಂ ವೇದಾಂತ ಪಥ, ಯೋಗ ಅಷ್ಟಾಂಗ ಯೋಗದ ದಾರಿ, ಪಶುಪತಿ ಮತಂ ಶಿವನ ಆರಾಧನೆಯ ಪಥ, ವೈಷ್ಣವಂ ಶ್ರೀ ವಿಷ್ಣುವಿನ ಉಪಾಸನೆಯ ಮಾರ್ಗ ಇತಿ. ಈ ರೀತಿಯಾಗಿ ಅಲ್ಲಿ ಇದಂ ಪರಂ ಇದು ಶ್ರೇಷ್ಠವಾದ ದಾರಿ, ಅಧಃ ಪಥ್ಯಂ ಅದು ಹಿತಕರವಾದುದು, ಇತಿ ಚ ಹೀಗೆಂದು, ರುಚೀನಾಂ ಆಸಕ್ತಿಗಳ ವೈಚಿತ್ರ್ಯಾತ್ ಅಂದರೆ ವೈವಿಧ್ಯತೆಯಿಂದಾಗಿ, ಪ್ರಭಿನ್ನೆ ಬೇರೆ ಬೇರೆಯ ಪ್ರಸ್ಥಾನೆ ಮಾರ್ಗಗಳು, ಸತಿ ಇರುತ್ತಿರಲು, ರುಜು ಕುಟಿಲ ನಾನಾ ಪಥಜುಷಾಂ ನೇರವಾದ ವಕ್ರವಾದ ನಾನಾ ಮಾರ್ಗಗಳಲ್ಲಿ ಹೊರಟಿರುವ ನೃಣಾಂ ನರನಿಗೆ, ಪಯಸಾಂ ನದಿಗಳಿಗೆ, ಅರ್ಣವಃ ಇವ ಸಮುದ್ರವು ಇರುವಂತೆ ಈ ಮಾರ್ಗಗಳ ಮೂಲಕ ಗಮ್ಯ ಪಡೆಯಬೇಕಾದವನು ತ್ವಂ ಏಕಃ ಅಸಿ ನೀನು ಒಬ್ಬನೇ ಆಗಿರುವೆ. ಅಂದರೆ ಯಾವ ರೀತಿಯಲ್ಲಿ ಹೋದರೂ ಸಹ ನದಿಗಳು ಹೇಗೆ ಸಮುದ್ರವನ್ನು ಸೇರುತ್ತವೆಯೋ ಹಾಗೆ ಯಾವ ರೀತಿಯಲ್ಲಿ ಜಗತ್ತಿನ ಎಲ್ಲೆಡೆಯಲ್ಲಿ ನಾನಾ ದಿಕ್ಕಿನಲ್ಲಿ ನದಿಗಳು ಹರಿತಾ ಇದ್ದರೂ ಅವುಗಳು ಕಟ್ಟ ಕಡೆಯಲ್ಲಿ ಸೇರುವುದು ಒಂದೇ ಸಮುದ್ರವನ್ನು. ಅದೇ ರೀತಿ ಮನುಷ್ಯರಲ್ಲಿ ಆಸಕ್ತಿಯ ವೈವಿಧ್ಯತೆಯಿಂದಾಗಿ ವೈದಿಕ ಕರ್ಮ ಮಾರ್ಗ, ವೇದಾಂತ ಜ್ಞಾನ ಮಾರ್ಗ, ಅಷ್ಟಾಂಗ ಯೋಗರಾಜ ಮಾರ್ಗ, ಕರ್ಮಯೋಗ ಮಾರ್ಗ, ಶಿವ ಮತ್ತು ಶ್ರೀ ವಿಷ್ಣುವಿನ ಉಪಾಸಿಸುವುದೆಂಬ ಭಕ್ತಿ ಮಾರ್ಗ ಎಂದು ಈ ರೀತಿಯಾಗಿ ಇಹದಲ್ಲಿ ಸುಖ ಶಾಂತಿಯನ್ನು, ಪರದಲ್ಲಿ ಮೋಕ್ಷವನ್ನು ಕೊಡುವಂತಹ ಶ್ರೇಯಸ್ಕರ ಮಾರ್ಗಗಳು ಅನೇಕವಿದ್ದು ಆಯಾ ನೇರವಾದ ಸುತ್ತು ಬಳಸಿದ ಮಾರ್ಗಗಳಲ್ಲಿ ಹೊರಟಿರುವ ಮಾನವರಿಗೆ ಅಂತಿಮದಲ್ಲಿ ಪಡೆಯಬೇಕಾದ ಪರವಸ್ತುವು ನೀನೇ ಆಗಿರುವೆ ಅನ್ನೋದು ಈ ಶ್ಲೋಕದ ಅರ್ಥ. ಅರ್ಥ ಆಗಿರಬೇಕು. ಅಂದರೆ ಯಾವ ರೀತಿಯಲ್ಲಿ ಈಗ ಶಿವ ವೈಷ್ಣವರು ಶಿವ ವಿಷ್ಣುವನ್ನು, ಶೈವರು ಶಿವನನ್ನು, ಅನೇಕರು ಗಣಪತಿಯನ್ನು, ದೇವಿಯನ್ನು ಹೀಗೆ ಆರಾಧಿಸ್ತಾ ಇರ್ತಾರಲ್ವ. ಅನೇಕ ಮಾರ್ಗಗಳಿವೆ ಭಕ್ತಿಗೆ. ಹೇಗೆ ನದಿಗೂ ಸಹ ಅನೇಕ ಮಾರ್ಗಗಳಲ್ಲಿ ಚಲಿಸಿ ಆಮೇಲೆ ಅದು ಕೊನೆಯಲ್ಲಿ ಸಮುದ್ರವನ್ನೇ ಸೇರ್ತವೆಯೋ ಹಾಗೆ ಎಲ್ಲ ಮಾರ್ಗಗಳೂ ಸಹ ನಿನ್ನನ್ನೇ ಕೊನೆಯಲ್ಲಿ ಸೇರುವವು, ನಿನ್ನ ತತ್ವವನ್ನೇ ಅಲ್ಲಿ ಆರಾಧಿಸುವುದು ಅನ್ನೋದನ್ನು, ನೀನೇ ಎಲ್ಲದಕ್ಕೂ ಕಾರಣ ಅನ್ನೋದನ್ನು ಈ ಶ್ಲೋಕದಲ್ಲಿ ಪುಷ್ಪದಂತ ಅವರು ಹೇಳಿದ್ದಾರೆ. ಹಾಗೆ ಎಂಟನೇ ಶ್ಲೋಕ. ಮಹೋಕ್ಷ ಖಟ್ವಾಂಗಂ ಪರಶುರಜಿನಂ ಭಸ್ಮಫಣಿನಃ ಕಪಾಲಂ ಚೇತೀಯತ್ತವ ವರದತಂತ್ರೋಪಕರಣಂ ಸುರಾಸ್ತಾಂ ತಾಂ ವೃದ್ಧಿಂ ದಧತಿ ತು ಭವದ್ಭ್ರೂಪ್ರಣಿಹಿತಾಂ ನ ಹಿ ಸ್ವಾತ್ಮಾ ರಾಮಂ ವಿಷಯಮೃಗತೃಷ್ಣಾ ಭ್ರಮಯತಿ. ಇಲ್ಲಿ ವರದ ಮಹೋಕ್ಷ ಅಂದರೆ ಮುದಿ ಎತ್ತು ಅಂತ, ಖಟ್ವಾಂಗಂ ಅಂದರೆ ಮಂಚದ ಕಾಲು ಅಂತ. ಹಾಗೆ ವರದ ಅಂದರೆ ವರ ನೀಡುವವನೇ, ಅಜಿನಂ ಆನೆಯ ಚರ್ಮ ಅಂತ, ಭಸ್ಮ ಬೂದಿ, ಫಣಿನಃ ಅಂದರೆ ಹಾವು, ಚ ಅಂದರೆ ಮತ್ತು, ಕಪಾಲಂ ಅಂದರೆ ತಲೆಬುರುಡೆ, ಇತಿ ಹೀಗೆಂದು, ಇಯತ್ ಇಷ್ಟು ಮಾತ್ರ, ತವ ನಿನ್ನ ತಂತ್ರ ಉಪಕರಣಂ ಕುಟುಂಬ ಪೋಷಣೆಯ ಸಾಧನಗಳು. ಇವಷ್ಟು ಯಾವ್ಯಾವುದು? ಮುದಿಯೆತ್ತು, ಮಂಚದ ಕಾಲು, ಹಾಗೆ ಕೊಡಲಿ, ಆನೆಯ ಚರ್ಮ, ಭಸ್ಮ ಎಲ್ಲ ನಿನ್ನ ಉಪಕರಣ ಇವಿಷ್ಟು. ಇದೇನು ಅಂದರೆ ನಿನ್ನ ಕುಟುಂಬ ಪೋಷಣೆಯ ಸಾಧನಗಳು ಅಂತ ಹೇಳ್ತಾ ಇದ್ದಾನೆ. ತು ಆದರೆ ಸುರಾಹ ದೇವತೆಗಳು ಹಾಗೂ ಪುಣ್ಯವಂತ ಭವದ್ಭ್ರೂ ಪ್ರಣಿಹಿತಾಂ ನಿನ್ನ ಹುಬ್ಬಿನ ಚಲನೆಯಿಂದ ದೊರಕಿದ್ದನ್ನು ದಧತಿ ಭೋಗಿಸುತ್ತಿದ್ದಾರೆ. ಸ್ವ ಆತ್ಮಾರಾಮಂ ತನ್ನ ಆತ್ಮನಲ್ಲಿ ಆನಂದಿಸುತ್ತಿರುವವನಿಗೆ ವಿಷಯ ಮೃಗತೃಷ್ಣ ವಿಷಯ ಇಂದ್ರಿಯ ಸುಖಗಳೆಂಬ ಮರುಭೂಮಿಯ ಮರೀಚಿಕೆಯು ನಹಿ ಭ್ರಮಯತಿ ಖಂಡಿತವಾಗಿಯೂ ಭ್ರಮೆಗೊಳಿಸುವುದಿಲ್ಲ ಅಂತ. ಇಲ್ಲಿ ಹೇಳೋದೇನು ಅಂದರೆ, ವರದನೇ ನಿನ್ನ ಆಸ್ತಿ ಎಂದರೆ ಕೇವಲ ಸಂಚರಿಸಲು ಒಂದು ಮುದಿಯೆತ್ತು, ಕುಳಿತುಕೊಳ್ಳಲು ಒಂದು ಮಂಚದ ಕಾಲು, ಆಯುಧವಾಗಿ ಉದ್ಯೋಗಕ್ಕೆ ಮರ ಕಡಿಯುವ ಕೊಡಲಿ, ವಸ್ತ್ರವಾಗಿ ಒಂದು ಪ್ರಾಣಿಯ ಚರ್ಮ, ಮೈಗೆ ಸುಗಂಧ ದ್ರವ್ಯವಾಗಿ ಸ್ಮಶಾನದ ಬೂದಿ, ಆಭರಣವಾಗಿ ಸರ್ಪಗಳು ಹಾಗೂ ಭಿಕ್ಷಾಪಾತ್ರೆಯಾಗಿ ಮನುಷ್ಯನ ತಲೆಬುರುಡೆ ಇಷ್ಟೇ ಆಗಿವೆ. ಇವೇ ನಿನ್ನ ಶರೀರ ನಿರ್ವಹಣೆಗೆ, ನಿನ್ನ ಪರಿವಾರದ ಪೋಷಣೆಗೆ ನೀನು ಬಳಸುವ ಉಪಕರಣಗಳು. ಆದರೆ ಇಂದ್ರಾದಿ ದೇವತೆಗಳು ಹಾಗೂ ಪುಣ್ಯವಂತರು ತಮಗೆ ಬೇಕಾದ ಭೋಗವಸ್ತುಗಳನ್ನು ಹಾಗೂ ಸಂಪತ್ತಿನ ಸಮೃದ್ಧಿಯನ್ನು ಎಲ್ಲ ಭಕ್ತರು ಕೂಡ ಕೇವಲ ನಿನ್ನ ಕೃಪಾ ಕಟಾಕ್ಷ ವೀಕ್ಷಣೆಯಿಂದಲೇ ಪಡೆಯುತ್ತಿದ್ದಾರೆ. ಅಂದರೆ ಬರೇ ನೀನು ನೀ ಇಷ್ಟೇ ಹೊಂದಿದೀಯಾ, ಆದರೆ ನಿನ್ನ ಕೃಪೆಯಿಂದ ಎಲ್ಲರೂ ಎಲ್ಲವನ್ನ ತಮಗೆ ಬೇಕಾಗಿದ್ದನ್ನು ತಾವು ಇಚ್ಛಿಸುವುದನ್ನು ಹಾಗೆ ಪಡೆಯುತ್ತಾರೆ ದೇವತೆಗಳು ಕೂಡ ಅಂತ ಹೇಳ್ತಾ ಇದ್ದಾರೆ. ಆದರೆ ನೀನೇಕೆ ದರಿದ್ರನಂತೆ ಇರುವೆಯಲ್ಲ, ನೀನು ಯಾಕಷ್ಟು ಸಿಂಪಲ್ ಆಗಿದೆಯಾ ಅಂದರೆ ಅಷ್ಟು ಕಡಿಮೆ ಎಲ್ಲವನ್ನ ಇಟ್ಕೊಂಡಿದೀಯ ನೀನು ಯಾಕೆ? ಯಾ ಅಂದರೆ ನೀ ಹೇಗಿದೆಯಾ ಅಂದರೆ ಯಾವ ರೀತಿಯಲ್ಲಿ ಮರುಭೂಮಿಯಲ್ಲಿ ನಡೆಯುವವನು ಅಲ್ಲಿ ನೀರನ್ನು ನೋಡ್ತಾನೆ, ಬಾಯಾರಿ ಇರುತ್ತೆ ಅವನಿಗೆ, ದೂರದಲ್ಲಿ ನೀರು ಕಾಣುತ್ತೆ, ನೀರನ್ನು ಕುಡಿಯಲಿಕ್ಕೆ ಹೊರಡೋದಿಲ್ಲ, ಆದರೆ ದೂರದಲ್ಲಿ ತೋರುವ ನೀರನ್ನು ಕುಡಿಯಲಿಕ್ಕೆ ಹೋಗೋದಿಲ್ಲ. ಹಾಗೆಯೇ ಅಂದರೆ ಅದು ಅಲ್ಲಿ ಮರೀಚಿಕೆ, ಅದು ಸಹ ಅದು ಗೊತ್ತಿದೆ ಅವನಿಗೆ ಅದು ಸುಳ್ಳು ಅಂತ. ಹಾಗಾಗಿ ಅಷ್ಟು ದೂರ ನಡೆದು ಹೋಗಿತ್ತು ಸುಮ್ಮನೆ ತೊಂದರೆ ತೊಳ್ ತಗೊಳ್ಕೊಳ್ಳೋದು ಯಾಕೆ ಅಂತ ಅವನು ಹೋಗೋದಿಲ್ಲ. ಮತ್ತು ಅದು ವ್ಯರ್ಥ ಅಂತ, ಅದು ಆ ಒಂದು ಇಚ್ಛೆಯನ್ನು ಪೂರೈಸ್ತಾ ಹೋಗೋದು ವ್ಯರ್ಥ ಅನ್ನೋದು ಗೊತ್ತಿದೆ. ಹಾಗೆ ನೀನು ಏನು ಮಾಡ್ತೀಯ ಅಂದರೆ ತನ್ನ ಆತ್ಮನಲ್ಲೇ ಆನಂದಿಸ್ತಾ ಇರ್ತೀಯ, ಆನಂದಿಸ್ತಾ ಇರ್ತೀಯ. ಮತ್ತು ಇಂದ್ರಿಯ ಸುಖಗಳೆಂಬ ಮರೀಚಿಕೆಯು ಆತನನ್ನು ಭ್ರಮೆಗೊಳಿಸಲಾರದು. ಆ ಮರೀಚಿಕೆ ಇದೆಯಲ್ಲ ನೀರು ಕಂಡ ಹಾಗೆ, ಅದು ಈಶ್ವರನನ್ನು ಭ್ರಮೆಗೊಳಿಸಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ನೀನು ಅಷ್ಟು ನಿನ್ನಲ್ಲಿಯೇ ನೀನು ಆತ್ಮದ ಒಂದು ಅನುಭೂತಿಯನ್ನು ಪಡಿತಾ ಅದರ ಸುಖದಲ್ಲಿಯೇ ಇದ್ದುಬಿಡ್ತೀಯ ನೀನು. ಮತ್ತು ಎಲ್ಲರ ಸುಖ, ಎಲ್ಲರ ಎಲ್ಲರಿಗೆ ಸುಖವನ್ನು ಕೊಡ್ತಾ ಇರ್ತೀಯ ಮತ್ತು ನಿನ್ನ ಒಂದು ಕೃಪಾ ಕಟಾಕ್ಷದಿಂದ ಅಂಥೇಳಿ ತುಂಬ ಸೊಗಸಾದ ಒಂದು ಶ್ಲೋಕ. ಈಗ ಒಂಬತ್ತನೇ ಶ್ಲೋಕ. ಧ್ರುವಂ ಕಶ್ಚಿತ್ ಸರ್ವಂ ಸಕಲಮಪರಸ್ತ್ವಧ್ರುವಮಿದಂ ಪರೋ ದ್ರವ್ಯಾದ್ರವ್ಯೇ ಜಗತಿ ಗದತಿ ವ್ಯಸ್ತ ವಿಷಯೇ ಸಮಸ್ತೇಪ್ಯೇತಸ್ಮಿನ್ ಪುರಮಥನತೈರ್ವಿಸ್ಮಿತ ಇವ ಸ್ತುವನ್ ಜಿಹ್ರೇಮಿ ತ್ವಾಂ ನ ಖಲು ನನು ದೃಷ್ಟಾ ಮುಖರತಾ. ಪುರಮಥನ ಅಂದರೆ ತ್ರಿಪುರಹರನೇ, ವ್ಯಸ್ತ ವಿಷಯ ಬೇರೆ ಬೇರೆಯಾಗಿರುವ, ಅಪಿ ಮತ್ತು ಸಮಸ್ತೆ ಒಂದುಗೂಡಿಸುವ, ಏತಸ್ಮಿನ್ ಜಗತಿ ಈ ಜಗತ್ತಿನ ವಿಷಯದಲ್ಲಿ, ಕಶ್ಚಿತ್ ಒಬ್ಬನು, ಸರ್ವಂ ಇವೆಲ್ಲವೂ, ಧ್ರುವಂ ಶಾಶ್ವತ, ಧ್ರುವಂ ಅಂದರೆ ಶಾಶ್ವತವಾಗಿರೋದು, ಅಪರಹ ಇನ್ನೊಬ್ಬನು, ಸಕಲಂ ಇದಂ ಇದೆಲ್ಲವೂ, ಅಧ್ರುವಂ ನಶ್ವರವು ಅಂತ ಹೇಳ್ತಾನೆ. ಪರಹ ತೂ ಮತ್ತೊಬ್ಬನಾದರೋ, ದ್ರವ್ಯ ಅದ್ರವ್ಯೇ ಶಾಶ್ವತ ಹಾಗೂ ಅಶಾಶ್ವತವೆಂದು ಗದತಿ ಹೇಳ್ತಾನೆ. ಮತ್ತೊಬ್ಬನೇನು ಹೇಳ್ತಾನೆ, ಶಾಶ್ವತವೂ ಹೌದು ಅಶಾಶ್ವತವೂ ಹೌದು ಅಂತ ಹೇಳ್ತಾನೆ. ಏನು ಈ ಜಗತ್ತಿನ ವಿಷಯಗಳು ಹಾಗೆ ತೈಹಿ ಆ ವಾದಗಳಿಂದ ವಿಸ್ಮಿತಃ ಇವ ಗೊಂದಲಕ್ಕೆ ಒಳಗಾದವನಂತೆ ತ್ವಾಂ ನಿನ್ನನ್ನು ಸ್ತುವನ್ ಸ್ತುತಿಸಲು ನ ಜಿಹ್ರೇಮಿ ನಾನು ನಾಚಿಕೆ ಪಡುತ್ತಿಲ್ಲ. ಏಕೆಂದರೆ ಖಲು ನಿಶ್ಚಯವಾಗಿಯೂ ಮುಖರತ ವಾಚಾಲತ್ವವು ದೃಷ್ಟ್ವಾನನು ದ್ರಾಷ್ಟ್ಯತೆ ಎನಿಸುತ್ತದೆ ಅಲ್ಲವೇ. ಅಂದರೆ ತ್ರಿಪುರ ಮಥನನೇ, ನೀನು ತ್ರಿಪುರವನ್ನು ಗೆದ್ದವನು, ಅವ್ಯಕ್ತವಾಗಿರುವ ತನ್ಮಾತ್ರಗಳಿಂದ ಮತ್ತು ವ್ಯಕ್ತವಾಗಿರುವ ಪಂಚಭೂತಗಳಿಂದ ಕೂಡಿರುವ ಈ ವಿಶ್ವದ ವಿಷಯದಲ್ಲಿ ಒಬ್ಬ ವಾದಿ ಏನು ಮಾಡ್ತಾನೆ, ಇವೆಲ್ಲವೂ ಶಾಶ್ವತ ಅಂತಾನೆ. ಇನ್ನೊಬ್ಬನೇನು ಹೇಳ್ತಾನೆ, ಇವೆಲ್ಲವೂ ನಶ್ವರ ಕ್ಷಣಿಕ ಅಂತ ಹೇಳ್ತಾನೆ. ಹಾಗೆ ಮತ್ತೊಬ್ಬನು ಕೆಲವು ಶಾಶ್ವತ ಕೆಲವು ಅಶಾಶ್ವತ ಅಂತಲೂ ಹೇಳ್ತಾನೆ. ಇವರ ಇವರೆಲ್ಲರೂ ಮೂರು ಜನರು ಇವರ ಈ ಪರಸ್ಪರ ವಿರುದ್ಧವಾಗಿರುವ ವಿವರಣೆಗಳಿಂದ ನಾನು ಚಕಿತನಾಗಿಲ್ಲ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ಗೊಂದಲಕ್ಕೆ ಗುರಿಯಾಗಿಲ್ಲ. ಹಾಗಾಗಿ ಈಗ ನಿನ್ನನ್ನು ಸ್ತುತಿಸಲು ನಾನು ಹಿಂದೆ ಮುಂದೆ ನೋಡುತ್ತಿಲ್ಲ. ಏಕೆಂದರೆ ಈ ವಾಚಾಳಿತನವು ಹಾಗೆ ಹೀಗೆ ಅಂತ ಹೇಳ್ತಾ ವಾದಿಸ್ತಾ ಕುತ್ಕೊಳ್ತಾ ಇದ್ದರೆ ಮೇಲ್ನೋಟಕ್ಕೆ ದಿಟ್ಟತನ ಸೊಕ್ಕು ಎಂದನಿಸುತ್ತದೆ. ಆದರೆ ಈ ಸ್ತುತಿ ಕಾರ್ಯದಿಂದ ನಿನ್ನನ್ನು ಈಗ ಸ್ತುತಿಯನ್ನು ಮಾಡೋದ್ರಿಂದ ನಿನ್ನ ಅನುಗ್ರಹ ಉಂಟಾಗಿ ನಂತರ ಎಲ್ಲವೂ ಸ್ಪಷ್ಟವಾಗಿ ನನಗೆ ಅನುಭವ ಗೋಚರವಾಗುತ್ತದೆ. ಅಂದರೆ ಎಷ್ಟು ಚಂದ ಇದೆ ಈ ಶ್ಲೋಕ. ಅಂದರೆ ನಾವು ಸುಮ್ಮನೆ ಏನೇನೋ ಹರಟೆ ಹೊಡಿತಾ ಅಥವಾ ಯಾವುದೋ ಅದು ಸುಳ್ಳು ಇದು ಸತ್ಯ ಅಂತ ಹೇಳ್ತಾ ಇರೋದಕ್ಕಿಂತ ನಾವು ಆ ಒಂದು ಈಶ್ವರ ತತ್ವವನ್ನು ಅರಿಯಲು, ಆ ಜ್ಞಾನವನ್ನು ಪಡೆಯಲು ಪ್ರಯತ್ನ ಮಾಡ್ತಾ ಅದರ ಜ್ಞಾನ ಪಡೆದ ಮೇಲೆ ನಮಗೇನಾಗುತ್ತೆ, ಅದರ ಅನುಭವ ಉಂಟಾಗುತ್ತೆ. ಅದನ್ನು ನಾವು ಕಾಣಬೇಕು ಸ್ಪಷ್ಟವಾಗಿ. ನಾವು ಆ ಭಕ್ತಿಯನ್ನು ಅಲ್ಲಿ ಹಾಕಿದ್ರೆ ಸ್ಪಷ್ಟವಾಗಿ ನಮಗೆ ಆ ಅನುಭವ ಗೋಚರ ಆಗುತ್ತೆ. ಆ ಈಶ್ವರ ಇದ್ದಾನೆ ಅನ್ನೋದು ಸಹ ನಮಗೆ ಅಲ್ಲಿ ಅನುಭವದಿಂದ ಗೊತ್ತಾಗುತ್ತೆ. ಹಾಗಾಗಿ ನಾನು ಆ ಒಂದು ತರ್ಕವನ್ನು ಅಲ್ಲಿ ಗಮನಿಸ್ತಾ ಕೂತ್ಕೊಳ್ಳೋದಿಲ್ಲ, ನಿನ್ನ ಸ್ತುತಿಯನ್ನು ಮಾಡ್ತಾ ಇದ್ದೇನೆ, ಅದಕ್ಕೆ ನಾನು ಹಿಂದೆ ಮುಂದೆ ನೋಡ್ತಾ ಇಲ್ಲ ಅಂತ ಹೇಳಿ ಪುಷ್ಪದಂತವರು ಅತ್ಯಂತ ಸೊಗಸಾಗಿ ಈ ಒಂದು ಶ್ಲೋಕವನ್ನು ವರ್ಣಿಸಿದ್ದಾರೆ. ಹಾಗೆ ನಾವು ಸಹ ಆ ಪರಮಾತ್ಮನ ತತ್ವವನ್ನು ಅರಿಲಿಕ್ಕೆ ಪ್ರಯತ್ನ ಪಡಬೇಕೇ ವಿನಃ ಈ ಬಂಧನದ ಜೀವನದ ಒಂದು ಗತಿಗಳನ್ನು, ಏನೋ ಆಗು ಹೋಗುಗಳನ್ನು ನಾವು ಚರ್ಚೆ ಮಾಡ್ತಾ ಕೂತ್ಕೊಳ್ಳೋದು ವ್ಯರ್ಥ ಅಂತ ಇಲ್ಲಿ ತಿಳಿಸಿ ಹೇಳ್ತಾ ಇದ್ದಾನೆ. ಹತ್ತನೇ ಶ್ಲೋಕ. ತವೈಶ್ವರ್ಯಂ ಯತ್ನಾದ್ಯದುಪರಿ ವಿರಿಂಚಿಹಿ ಹರಿರಧಃ ಪರಿಚ್ಛೇತ್ತುಂ ಯಾತಾವನಲಮನಲಸ್ಕಂಧವಪುಷಃ ತತೋ ಭಕ್ತಿಶ್ರದ್ಧಾ ಭರಗುರುಗೃಣದ್ಭ್ಯಾಂ ಗಿರಿಶಯತ್ ಸ್ವಯಂ ತಸ್ಥೇತಾಭ್ಯಾಂ ತವ ಕಿಮನುವೃತ್ತಿರ್ನ ಫಲತಿ. ಮೊದಲನೇ ಸಾಲಿನಲ್ಲಿ ವಿರಿಂಚಿಹಿ ಹರಿರಥಃ ಅಂತ ಮಾಡ್ಕೊಳ್ಳಿ. ಹಾಗೆ ಪರಿಚ್ಛೇತ್ತುಂ ಯಾತಾ ವನಲ ಮನಲಸ್ಕಂದವ ಪುಷಃ ಅದು ಪೂರ್ತಿ ಹೇಳಬೇಕು, ಮತ್ತೆ ಎಲ್ಲ ಹೇಳ್ಬೋದು. ಹಾಗೆ ಗಿರೀಶ ಇಲ್ಲಿ ತವ ಐಶ್ವರ್ಯಂ, ಐಶ್ವರ್ಯಂ ಅಂದರೆ ಮಹಿಮೆಯನ್ನು, ಇಲ್ಲಿ ಹಣ ಅಂತಲ್ಲ, ಇಲ್ಲಿ ಮಹಿಮೆ ಅಂತ ಅರ್ಥ ಬರುತ್ತೆ. ತವ ಅಂದರೆ ನಿನ್ನ, ಗಿರೀಶ, ಗಿರೀಶ ಅಂದರೆ ಹಿಮಾಲಯದಲ್ಲಿ ಸಮಾಧಿಸ್ಥನಾಗಿರುವ ಶಂಕರನೇ, ಅನಲಸ್ಕಂದ ವಪುಷಃ ಅಗ್ನಿಯ ಕಂಬದಂತೆ ಹೊಳೆಯುತ್ತಿರುವ ಶರೀರವುಳ್ಳ ತವ ನಿನ್ನ ಐಶ್ವರ್ಯಂ ಮಹಿಮೆಯನ್ನು ಯತ್ನಾತ್ ಪ್ರಯತ್ನಪೂರ್ವಕವಾಗಿ ಪರಿಚ್ಛೇತ್ತುಂ ಸ್ಪಷ್ಟವಾಗಿ ತಿಳಿದುಕೊಳ್ಳಲು ವಿರಿಂಚಿಹಿ ಬ್ರಹ್ಮನು ಉಪರಿ ಮೇಲುಭಾಗಕ್ಕೂ ಹರಿಹಿ ವಿಷ್ಣು ಅಧಃ ಕೆಳಭಾಗಕ್ಕೂ ಯಾತವು ಹೊರಟರು. ಆದರೆ ಯತ್ ಅನಲಂ ಆ ಕಾರ್ಯದಲ್ಲಿ ಅಸಮರ್ಥರಾದ ಕಾರಣ ತತಃ ಅನಂತರ ಭಕ್ತಿಶ್ರದ್ಧಾ ಭರ ಗುರು ಘೃಣದ್ಭ್ಯಾಂ ಭಕ್ತಿಶ್ರದ್ಧೆಗಳಿಂದ ಪರಿಪೂರ್ಣರಾಗಿ ಅತಿಶಯ ಪ್ರಾರ್ಥನೆ ಮಾಡುವ ತಾಭ್ಯಾಂ ಅವರಿಬ್ಬರ ಎದುರಿಗೆ ಯತ್ ಯಾವ ಅದು ಸ್ವಯಂ ತಸ್ಥೆ ತಾನೇ ಪ್ರಕಟವಾಗಿ ನಿಂತುಕೊಂಡಿತು ತವ ನಿನ್ನ ಅನುವೃತ್ತಿ ಸೇವೆ ಎಂಬ ಕೆಲಸವು ನಫಲತಿ ಕಿಂ ಫಲಿಸುವುದಿಲ್ಲವೇನು? ಅಂದರೆ ಇಲ್ಲಿ ಕಾಲಭೈರವನ ಒಂದು ಕಥೆ ಬರುತ್ತೆ. ಗಿರೀಶನೇ, ತೇಜಪುಂಜವಾದ ಜ್ಯೋತಿರ್ಮಯ ಸ್ತಂಭವಾಗಿ ನಿನ್ನ ನಿಜ ಸ್ವರೂಪದಲ್ಲಿ ನೀನು ನಿಂತಾಗ ನಿನ್ನ ಅಂತ್ಯ ಆದಿಯನ್ನು ತಿಳಿಯಬೇಕೆಂದು ಬ್ರಹ್ಮನು ಏನು ಮಾಡ್ದ, ಮೇಲಕ್ಕೆ ಹಂಸ ರೂಪದಲ್ಲಿ ಮೇಲಕ್ಕೆ ಹೋದ. ಹಾಗೆ ವಿಷ್ಣು ವರಾಹ ರೂಪದಲ್ಲಿ ಕೆಳಕ್ಕೆ ಹೋದ. ನಿನ್ನ ಆದಿ ಅಂತ್ಯವನ್ನು ಹುಡುಕ್ತೇನೆ ಅಂಥೇಳಿ ಇಬ್ಬರೂ ಪ್ರಯತ್ನ ಪಟ್ಟರು. ಆದರೆ ಅದರಲ್ಲಿ ಏನಾದರೂ ಅವರು ವಿಫಲರಾದರು. ಮುಂದೆ ಏನಾಯಿತು, ದಾರಿ ತಿಳಿಯದೆ ಇಬ್ಬರೂ ನಿನಗೆ ಶರಣು ಹೋದರು. ಅಲ್ಲಿ ಶ್ರದ್ಧಾಭಕ್ತಿಗಳಿಂದ ಕೂಡಿ ನಿನ್ನನ್ನೇ ಪ್ರಾರ್ಥಿಸಿದರು, ಇದು ಕಾಣ್ತಾ ಇಲ್ಲ ಅಂತ ಹೇಳಿ. ಮತ್ತು ನೀನು ಅಷ್ಟು ಶಕ್ತ ಅಂತ ಹೇಳಿ ಅವರು ಪ್ರಾರ್ಥನೆ ಮಾಡಿದ್ರು. ಅವರ ಮೇಲಿನ ಕರುಣೆಯಿಂದ ನೀನೇನು ಮಾಡಿದೆ, ಅವರ ಮುಂದೆ ಸಗುಣ ರೂಪದಲ್ಲಿ ಅರುಣಾಚಲ ಪರ್ವತವಾಗಿ ನಿಂತೆ. ಹೀಗೆ ನಿನ್ನನ್ನೇ ಮೊರೆ ಹೊಕ್ಕಲ್ಲಿ ಎಲ್ಲವೂ ಫಲಪ್ರದವಾಗುತ್ತದೆ. ಅಂದರೆ ಯಾವುದೇ ಕಠಿಣ ಕೆಲಸವೂ ನಿನ್ನಿಂದ ಸುಲಭವಾಗುತ್ತದೆ. ಮತ್ತು ನೀನು ಭಕ್ತಿ ಒಂದಿದ್ದರೆ ಎನ್ ಏನನ್ನೂ ಕೊಡಲು ನೀನು ಸಿದ್ಧನಿದ್ದೀಯಾ ಅಂತ ಹೇಳಿ ಇಲ್ಲಿ ಬ್ರಹ್ಮ ಹಾಗೂ ವಿಷ್ಣುವಿನ ಕಥೆ, ಕಾಲಭೈರವನ ಉದ್ಭವದ ಕಥೆಯನ್ನು ಹೇಳಿದೆ ಈ ಶ್ಲೋಕದಲ್ಲಿ. ಅದೇ ನಿಮಗೆಲ್ಲ ಗೊತ್ತಿರುತ್ತೆ, ಹಾಗಾಗಿ ಮತ್ತೆ ವರ್ಣಿಸಲಿಕ್ಕೆ ಹೋಗೋದಿಲ್ಲ. ಇಲ್ಲಿಗೆ ಇವತ್ತಿನ ಒಂದು ಐದು ಶ್ಲೋಕವನ್ನು ಹೇಳ್ತೇನೆ. ಎಲ್ಲರೂ ಅಭ್ಯಾಸ ಮಾಡಿ ಇದನ್ನು ಚೆನ್ನಾಗಿ ಹೇಳಲಿಕ್ಕೆ ಪ್ರಯತ್ನ ಪಡಿ. ಮತ್ತೆ ಬೇಕು ಅಂದರೆ ಮತ್ತೊಂದು ಸಲ ಹೇಳ್ಕೊಡ್ತೇನೆ. ಮತ್ತೆ ಮತ್ತೆ ಕೇಳಿ ಅಭ್ಯಾಸ ಮಾಡಿದ್ರೂ ನಿಮಗೆ ಬರುತ್ತೆ ಎಲ್ಲರಿಗೂ. ಹಾಗೆ ಆ ಪರಮಾತ್ಮನಿಗೆ ಅದನ್ನೆಲ್ಲವನ್ನು ಅರ್ಪಿಸೋಣ ಅಂತ ಹೇಳ್ತಾ ಶ್ರೀ ಶಿವಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.